Kannada Bigg Boss ನೋಡ್ತೀರಾ?
ಹಾ, ನೋಡ್ತೀರಣ್ಣ.
ಓಕೆ, ಯಾರಿಷ್ಟ ನಿಮ್ಗೆ?
ಭವ್ಯ.
ಭವ್ಯ.
ಹಾ.
ಯಾಕೆ ಅಂತ?
ನೋಡಕ್ಕೂ ಚೆನ್ನಾಗವ್ರೆ, ಆಮೇಲೆ ಇವಾಗ ಲಾಸ್ಟ್ ಲಾಸ್ಟಲ್ಲಿ ಚೆನ್ನಾಗಿ ಆಡ್ತವ್ರೆ.
ಓಕೆ.
ಅವರೇ ಗೆಲ್ಬೇಕು.
ಅವರೇ ಗೆಲ್ಬೇಕಾ?
ಅವರೇ ಗೆಲ್ಬೇಕಣ್ಣ ಪಕ್ಕ.
ಓಕೆ, ಕ್ಯೂಟ್ ಆಗಿರೋದು ಯಾರು?
ಮೋಕ್ಷಿತ.
ಮೋಕ್ಷಿತಾ.
ಹಾ.
ಚೆನ್ನಾಗಿದ್ದಾರ ಅವರು?
ತುಂಬಾ ಚೆನ್ನಾಗವ್ರೆ. ಇಷ್ಟ ಆಗಿದ್ದೆ ಅವ್ರಂದ್ರೆ ನನ್ಗ.
ಓಕೆ, ಅವರು ಹೌದಾ?
ಹಾ.
ಅವರು ಚೆನ್ನಾಗಿ ಆಡಿದಾರ ಅಂತೀರಾ ಅಥವಾ ಹೇಗೆ?
ಚೆನ್ನಾಗೂ ಆಡಿದವ್ರು, ಲಾಸ್ಟ್ ಲಾಸ್ಟ್ ಅವರು ಚೆನ್ನಾಗಿ ಆಡ್ತವ್ರೆ ಫುಲ್ಲು.
ಓಕೆ,
ಅವರು ಗೆಲ್ತಾರೆ, ಇಲ್ಲ ಅಂದ್ರೆ ಭವ್ಯ, ಅವ್ರಿಬ್ರಲ್ಲಿ ಯಾರನ್ನ ಒಬ್ರು ಗೆಲ್ತಾರೆ.
ಗೆಲ್ಬೋದ ಅಂತೀರಾ?
ಗೆಲ್ತಾರಣ್ಣ.
Thank you bro. Kannada Bigg Boss ನೋಡ್ತೀರಾ?
ನೋಡ್ತೀನಿ ಬ್ರೋ.
ಓಕೆ, ಈ ಸೀಸನ್ ನಿಮ್ಮ ಫೇವ್ರೇಟ್ ಯಾರು?
ಫೇವ್ರೇಟ್ ಬಂದು ರಜತ್ ಬ್ರೋ.
ರಜತ್.
ಹಾ.
ಯಾಕೆ ಅಂತ?
ಯಾಕೆ ಅಂತಂದ್ರೆ ಎಲ್ರಿಗೂ ಸೈಕ್ ಮಾಡ್ತಾ ಇರ್ತಾನೆ, ಆಮೇಲೆ ಚೆನ್ನಾಗ್ ಆಡ್ತಾನೆ ಅಷ್ಟೇ ಬ್ರೋ.
ಓಕೆ, ಅಂದ್ರೆ ಈ ಸೀಸನ್ ಅಲ್ಲಿ ಅವರು ತುಂಬಾ ಚೆನ್ನಾಗಿ ಆಡಿದ್ರ ಅಂತೀರಾ ಅಥವಾ ಹೇಗಂತೀರಾ?
ಆಡಿದಾರೆ ಬ್ರೋ, ಚೆನ್ನಾಗ್ ಆಡಿದ್ದಾರೆ ಎಲ್ಲ. ಒಳ್ಳೆ ಗೇಮರ್ ಹೇಳ್ಬೇಕಂದ್ರೆ ಅವರು.
ಓಕೆ, ಇವಾಗ ಚೆನ್ನಾಗಿ ಆಡಿಲ್ಲ ಅಂದ್ರೆ ಯಾರಂತೀರಾ Bigg Boss ಅಲ್ಲಿ?
ಚೆನ್ನಾಗ್ ಆಡೋ ಭವ್ಯ ಅವ್ರಂತೆ ಬ್ರೋ.
ಭವ್ಯ.
ಅವ್ರದ್ದು ಅಷ್ಟೊಂದು ನೋಡಲ್ಲ, ರಜತ್ ಅವ್ರದ್ದಿದ್ರೆ ಮಾತ್ರ ನೋಡ್ತೀನಿ ನಾನು.
ಓಕೆ, Kannada Bigg Boss ನೋಡ್ತೀರಾ?
ನೋಡ್ತೀವಿ.
ಓಕೆ, ಈ ಯಾರು ವಿನ್ನರ್ ಆಗಿದ್ರೆ ಚೆನ್ನಾಗಿತ್ತು ಈ ಸೀಸನ್ ಅಲ್ಲಿ?
ಹನುಮಂತು.
ಯಾಕೆ?
ಅವ್ರು ಆಡೋ ಸ್ಟೈಲು ಮತ್ತು ಅವ್ರು ಮಾತಾಡೋ ಸ್ಟೈಲು ತುಂಬ ಇಷ್ಟ ಆಗುತ್ತೆ. ಅದಕ್ಕೆ ಆಟ ಪ್ರಕಾರ ನಾವು ಹೇಳ್ತೀವಿ.
ಓಕೆ, ಅದು ಹಾಗಾಗಿ ಅವರೇ ವಿನ್ ಆಗ್ಬೇಕಾ?
ಹಾಂ.
ಓಕೆ, ಟಾಪ್ 2 ಅಲ್ಲಿ ಯಾರೆಲ್ಲ ಬರ್ಬೋದು?
ತ್ರಿವಿಕ್ರಮ್.
ತ್ರಿವಿಕ್ರಮ್. ಓಕೆ, ಯಾರು ಚೆನ್ನಾಗಿ ಆಡಲ್ಲ Bigg Boss ಅಲ್ಲಿ?
ಎಲ್ಲರೂ ಚೆನ್ನಾಗೇ ಆಡ್ತಾರೆ, ಆದರೆ ನನಗೆ ಮೋಕ್ಷಿತ ಸ್ವಲ್ಪ ಡೌನ್ ಮತ್ತು.
ಸರ್, Kannada Bigg Boss ನೋಡ್ತೀರಾ?
ಹಾ, ನೋಡ್ತೀನಿ ಸರ್, ಡೈಲಿ ನೋಡ್ತೀನಿ.
ಓಕೆ, ಯಾರು ವಿನ್ ಆದ್ರೆ ಚೆನ್ನಾಗಿರುತ್ತೆ ಈ ಸೀಸನ್?
ಸರ್, ನಮ್ಮ ಹಳ್ಳಿ ಹುಡುಗ ಹನುಮಂತ ವಿನ್ನಾದ್ರೆ ಸರ್.
ಓಕೆ.
ಹನುಮಂತ ಚೆನ್ನಾಗಿ ಆಡ್ತಾ ಇದಾರೆ, ಚೆನ್ನಾಗಿ ಲೈಕ್ ಮಾಡ್ತಾ ಇದಾರೆ, ಎಲ್ಲರೂ ಅವನನ್ನ ಇಷ್ಟಪಡ್ತಾರೆ. ನಮ್ಮ ಹನುಮಂತ ಗೆದ್ರೆ ತುಂಬಾ ಸಂತೋಷ ನೋಡಿ ಸರ್.
ಓಕೆ, ಈ ಸೀಸನ್ ಅಲ್ಲಿ ಚೆನ್ನಾಗಿ ಆಡಿಲ್ಲ ಅಂದ್ರೆ ಯಾರಂತೀರಾ?
ಚೆನ್ನಾಗಿ ಒಬ್ರು ಆಡ್ತಾರ, ಒಬ್ರು ಆಡಲ್ಲ, ಅದೆಲ್ಲ ಗೊತ್ತಾಗಲ್ಲ ಸರ್ ನಮ್ಗೆ. ನಾವು ಡೈಲಿ ನೋಡ್ತಾ ಇದೀವಿ, ಶನಿವಾರ ಭಾನುವಾರ ನೋಡ್ತಾ ಇದೀವಿ, ಡೈಲಿ ಕಂಪಲ್ಸರಿ ಮಾಡ್ತಾ ಇದೀವಿ.
ಓಕೆ.
ನಮ್ಮ ಹಳ್ಳಿ ಹುಡುಗ, ರೈತ ಹುಡುಗ, ಅವ್ನ್ ಚೆನ್ನಾಗಿರ್ಲಿ, ಮುಂದೆ ಬರ್ಲಿ, ನಾಲ್ಕು ಜನಕ್ಕೆ ಒಳ್ಳೇದಾಗ್ಲಿ ಅಂತ ನಾವು ಬಯಸ್ತಾ ಇದೀವಿ. ಹನುಮಂತ ಗೆದ್ರೆ ನಮ್ಗೆ ತುಂಬಾ ಸಂತೋಷ ಸರ್.
ಓಕೆ, ಇವಾಗ ಯಾರು ಮಂಜಣ್ಣ ಮತ್ತೆ ಗೌತಮಿ ಇದ್ದಾರೆ, ಅವ್ರ ಬಗ್ಗೆ ಏನಾರು ಹೇಳ್ತೀರಾ?
ಅವ್ರು ಅಷ್ಟೆಲ್ಲ ಇದಾರೆ ಸರ್, ಪರವಾಗಿಲ್ಲ, ಆಡ್ತಾರೆ.
ಓಕೆ,
ಆದ್ರೂ ಫಸ್ಟ್ ಪ್ರೈಸ್ ಸೆಕೆಂಡ್ ಪ್ರೈಸ್ ಬರ್ತಂತ ಗೊತ್ತಾಗಲ್ಲ ನಮ್ಗೆ.
ಈಗ
ಲಾಯಕ್ ಆಗಿದ್ದು ಬಂದ್ಬಿಟ್ಟು ಹನುಮಂತ, ಆಯ್ವರ್ ಹುಡುಗ, ಕುರಿಕಾಯಿ ಅವನು ಒಬ್ರು ಹಳ್ಳಿ ಹುಡುಗರು ಈ ತರ ಮುಂದೆ ಬಂದ್ರೆ ನಮ್ಗೆ ಸ್ವಲ್ಪ ಸಂತೋಷ ಆಗ್ತದೆ ಅಂತ ನಾವು ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ವಿ.
ಅಲ್ಲ ಅದು ಓಕೆ. ಈಗ ಬಂದ್ಬಿಟ್ಟು ಯಾರು ಭವ್ಯ ಮತ್ತೆ ತ್ರಿವಿಕ್ರಮ್ ಅಂತ ಇದ್ದಾರೆ, ಅವ್ರ ಬಗ್ಗೆ ಏನಾರು ಹೇಳ್ತೀರಾ?
ಅವ್ರ ಬಗ್ಗೆ ಅವರು ಆಡ್ತಾರೆ ಸರ್, ಪರವಾಗಿಲ್ಲ. ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ, ಕಾಲೆಳೆಯರಲ್ಲಿ ನಂಬರ್ 1 ಬಿಡಿ, ಎಲ್ಲರೂ ಈ ತರ ಎಲ್ಲದು ಅವ್ರವ್ರ ಅಭಿಪ್ರಾಯ ಅಲ್ವಾ?
Okay, thank you, thank you sir,
ಅದು ನಮ್ಗೆ ಮೈನ್ ಬರೋದು ಹನುಮಂತ ಗೆದ್ರೆ ನಮ್ಗೆ ತುಂಬಾ ಸಂತೋಷ ಆಗ್ತದೆ Bigg Boss ಅಲ್ಲಿ.
thank you sir.
Okay sir.
Kannada Bigg Boss ನೋಡ್ತೀರಾ?
ಹಾ, ನೋಡ್ತೀನಿ.
ಓಕೆ, ಈ ಸೀಸನ್ ವಿನ್ನರ್ ಯಾರು ಆಗ್ಬೇಕು?
ತ್ರಿವಿಕ್ರಮ್.
ತ್ರಿವಿಕ್ರಮ್. ಯಾಕೆ ವಿನ್ ಆಗ್ಬೇಕು ಅವರು?
ಅವ್ರು ತುಂಬಾ ಚೆನ್ನಾಗಿ ಆಡ್ತಿದ್ದಾರೆ, ಅದಕ್ಕೆ.
ಅದಕ್ಕೆ ಅವ್ರು ವಿನ್ ಆಗ್ಬೇಕಾ?
ಹಾ.
ಯಾರು ವಿನ್ನರ್ ಆಗ್ಬಾರ್ದು?
ವಿನ್ನರ್ ಆಗ್ಬಾರ್ದು ಹನುಮಂತ.
ಯಾಕೆ?
ಅವರು ಓವರ್ ಆಕ್ಷನ್ ಮಾಡ್ತಾರೆ ಅನ್ಸುತ್ತೆ, ಅದಕ್ಕೆ.
ಅದೇ ಅವ್ರು ವಿನ್ನರ್ ಆಗ್ಬಾರ್ದಾ?
ಹಾ.
ಓಕೆ, ಟಾಪ್ 5 ಅಲ್ಲಿ ಯಾರೆಲ್ಲ ಬರ್ಬೋದು ಅಂತೀರಾ?
ಭವ್ಯ ಗೌಡ, ತ್ರಿವಿಕ್ರಮ್, ಹನುಮಂತ, ಧನ್ರಾಜ್.
ಓಕೆ, ನಿನ್ನೆ ಗೌತಮಿ ಹೋದ್ರು, ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಅವ್ರ ಬಗ್ಗೆ
ಗೌತಮಿ ಹೋದ್ರಲ್ಲ, ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಏನು ಹೇಳಕ್ಕಿಲ್ಲ ಅವ್ರ ಬಗ್ಗೆ.
ಏನು ಹೇಳಕ್ಕಿಲ್ಲ ಅಂತೀರಾ? ಓಕೆ, ತ್ರಿವಿಕ್ರಮು ಮತ್ತೆ ಭವ್ಯ ಒಂದು ಫ್ರೆಂಡ್ಶಿಪ್ ಹೇಗಿದೆ ಅಂತೀರಾ?
ಚೆನ್ನಾಗಿದೆ.
ಚೆನ್ನಾಗಿದೆ.
ಹಾ.
ಭವ್ಯ ಬಗ್ಗೆ ಏನ್ ಹೇಳ್ತೀರಾ? ಮಂಜನ ಬಗ್ಗೆ ಏನ್ ಹೇಳ್ತೀರಾ?
ಮಂಜನಾ ಬಗ್ಗೆ ಫಸ್ಟ್ ಚೆನ್ನಾಗ್ ಆಡ್ತಿದ್ರು, ಗೌತಮಿ ಅವ್ರ ಜೊತೆ ಸೇರ್ಕೊಂಡು ಇವಾಗ ಚೆನ್ನಾಗ್ ಆಡ್ತಿಲ್ಲ.
Okay, thank you.
Welcome.
Bro, Kannada Bigg Boss ನೋಡ್ತೀರಾ?
ನೋಡ್ತೀವಿ ಸರ್.
ಓಕೆ, ಈ ಸೀಸನ್ ನಿಮ್ಮ ಫೇವ್ರೇಟ್ ಯಾರು?
ಹನುಮಂತು.
ಹನುಮಂತು. ಹನುಮಂತು ವಿನ್ ಆಗ್ತಾರಾ?
ಹಾಂ ಸರ್, ವಿನ್ ಆಗ್ತಾರೆ.
ವಿನ್ ಆಗ್ತಾರೆ.
ಹಾಂ ಸರ್.
ಯಾರು ವಿನ್ ಆಗ್ಬಾರ್ದು ಬಿಗ್ ಬಾಸ್ ಅಲ್ಲಿ?
ವಿನ್ ಆಗಬಾರ್ದು ತ್ರಿವಿಕ್ರಮ್.
ತ್ರಿವಿಕ್ರಮ್ ಯಾಕೆ?
ಮೊಬೈಲ್ ಜೊತೆ ಹೋಗಿ ಕಳ್ದೋಗ್ತಾ ಇದ್ದಾರೆ ಅಂತ.
ಅದಕ್ಕೆ ಅವ್ರು ವಿನ್ ಆಗ್ಬಾರ್ದು ಅಂತನಾ?
ಹಾಂ, win.
Sir, Kannada Bigg Boss ನೋಡ್ತೀರಾ?
ಹಾ, ನೋಡ್ತೀವಿ ಸರ್.
ಓಕೆ, ಈ ಸೀಸನ್ ಅಲ್ಲಿ ಯಾರು ವಿನ್ನರ್ ಆಗ್ಬೋದು ಅಂತೀರಾ?
ಸರ್, ಉಗ್ರಂ ಮಂಜು ವಿನ್ ಆಗ್ಬೇಕಂತ.
ಉಗ್ರ ಮಂಜುನಾ? ಯಾಕೆ ಆಗ್ಬೇಕು ಅಂತ?
ಅವ್ರು ಚೆನ್ನಾಗಿ ಆಡ್ತಾ ಇದ್ದಾರೆ ಸರ್.
ಓಕೆ, ಚೆನ್ನಾಗಿ ಆಟ ಆಡಿದಾರ ಅಂತನಾ?
ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ, ಚೆನ್ನಾಗಿ ಇದು ಜನಗಳಿಗೆ ಇದು ಕೊಡ್ತಾರೆ.
Okay sir, Kannada Bigg Boss ನೋಡ್ತೀರಾ?
ಹಾ, ನೋಡ್ತಾ ಇದೀವಿ.
ಓಕೆ, ಈ ಸೀಸನ್ ನಿಮ್ಮ ಫೇವ್ರೇಟ್ ಯಾರು ಅಂತ?
ನಮಗೆ ಹನುಮಂತು.
ಹನುಮಂತು.
ಹಾ.
ಯಾಕೆಂದ್ರೆ ಅವ್ರು ಚೆನ್ನಾಗಿ ಆಡಿದಾರ ಅಂತನಾ ಅಥವಾ ಹೇಗೆ?
ಚೆನ್ನಾಗಿ ಆಡ್ತಾ ಇದ್ದಾರೆ ಅಂತ, ಹಾಗೂ ಆಟನೂ ಚೆನ್ನಾಗಿ ಆಡ್ತಾ ಇದ್ದಾರೆ.
ಓಕೆ.
ಏನು ಮೋಸ ಮಾಡ್ತಾ ಇಲ್ಲ, ಆಟ ಚೆನ್ನಾಗಿ ಆಡ್ತಾ ಇದ್ದಾರೆ. ಅವ್ರ ಪಾಡಿಗೆ ಅವ್ರು ಆಟ ಆಡ್ತಾ ಇದ್ದಾರೆ.
ಓಕೆ, ಅಂದ್ರೆ ಈಗ ಟಾಪ್ 2 ಅಲ್ಲಿ ಯಾರೆಲ್ಲ ಬರ್ಬೋದು ಅಂತ?
ಹಾ.
ಓಕೆ, ಹನುಮಂತ ವಿನ್ನರ್ ಆದ್ರೆ ರನ್ನರ್ ಯಾರು ಆಗ್ಬೋದು?
ಒನ್ನರ ಇಬ್ರು ಮೂವರು ಆಗ್ಬೋದು.
ಓಕೆ.
ನಮ್ಮ ಪ್ರಕಾರ ಧನರಾಜು ಆಗ್ಬೋದು.
ಓಕೆ,
ತ್ರಿವಿಕ್ರಮ್ ಆಗ್ಬೋದು.
ತ್ರಿವಿಕ್ರಮ್ ಆಗ್ಬೋದು ಅಂತೀರಾ?
ಹಾ.
ಓಕೆ, ಕನ್ನಡ ಬಿಗ್ ಬಾಸ್ ನೋಡ್ತೀರಾ?
ಹಾ, ನೋಡ್ತೀರಿ ಬ್ರೋ.
ಓಕೆ, ಈ ಸೀಸನ್ ವಿನ್ನರ್ ಯಾರು ಆಗ್ಬೇಕು?
ಹನುಮಂತ ವಿನ್ ಆಗ್ಲಿ ಅಂತ.
ಯಾಕೆ ಯಾಕೆ ಅಂತ?
ಅವ್ರು ಅಲ್ಲಿ ಅವರಲ್ಲ, ಆದ್ರಿಂದ ವಿನ್ ಆಗ್ಲಿ ಅಂತ.
ಚೆನ್ನಾಗಿ.
ಚೆನ್ನಾಗ್ ಆಡ್ತಾ ಇದಾರೆ.
ಓಕೆ, thank you sir.
ಆದ್ರಿಂದ.
Kannada Bigg Boss ನೋಡ್ತೀರಾ?
ಹಾ, ನೋಡ್ತೀವಿ, ಡೈಲಿ ನೋಡ್ತೀವಿ.
ಓಕೆ, ಯಾರು ವಿನ್ ಆಗ್ಬೋದು ಅಂತೀರಾ?
ನಾ ಹನುಮಂತ ಅನ್ಕೊಂಡಿದೀನಿ.
ಹನುಮಂತ.
ಹಾ.
ರನ್ನರ್ ಯಾರು ಆಗ್ಬೋದು? ಸೆಕೆಂಡ್ ಯಾರು ಬರ್ಬೋದು?
ರನ್ನರ್ ಸೆಕೆಂಡ್ ವಿಕ್ರಮ್.
ವಿಕ್ರಮ್ ಬರ್ಬೋದಾ?
ವಿಕ್ರಮ್ ಬರ್ಬೋದು.
ಓಕೆ, ವಿಕ್ರಮ್ ಜೊತೆಗೆ ಈಗ ಭವ್ಯ ಇರ್ತಾರಲ್ಲ, ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಭವ್ಯ ಬರೀ ಹಾಕ್ಕೊಡ್ತಾರೆ ಎಲ್ಲಾರ್ಗು.
ಓಕೆ,
ಆದ್ರೆ ಏನ್ ಹೇಳ, ಹನುಮಂತನೇ ಗೆಲ್ಲೋದು.
ಹನುಮಂತನೇ ಗೆಲ್ಲದ ಅಂತೀರಾ?
ಪಕ್ಕ ಹನುಮಂತ ಗೆಲ್ಲೋದು.
ಓಕೆ, ಮೋಕ್ಷಿತ್ ಇದ್ದಾರೆ, ಅವ್ರ ಬಗ್ಗೆ?
ಯಾರು?
ಮೋಕ್ಷಿತ.
ಮೋಕ್ಷಿತ ಏನು ನಮ್ಗೇನು ಇದಿಲ್ಲ.
ಅಲ್ಲ, ಹೇಗ್ ಆಡ್ತಿದ್ದಾರೆ ಅಂತ?
ಚೆನ್ನಾಗ್ ಆಡ್ತವ್ರೆ ಅವರು, ಪರವಾಗಿಲ್ಲ.
ಚೆನ್ನಾಗ್ ಆಡ್ತಾರ. Thank you bro.
ಹೌದು.
Kannada Bigg Boss ನೋಡ್ತೀರಾ?
ನೋಡ್ತೀನಿ ಬ್ರೋ.
ಓಕೆ, ನಿಮ್ಮ ಫೇವ್ರೇಟ್ ಯಾರು ಅಂತ ಈ ಸೀಸನ್ ಅಲ್ಲಿ?
ಈ ಸೀಸನ್ ಎಲ್ಲ ಹನುಮಂತು.
ಹನುಮಂತ್. ಯಾಕೆ ಅಂತ?
ಅವ್ರು ಕಾಮಿಡಿ ಚೆನ್ನಾಗಿ ಮಾಡ್ತಾರೆ.
ಓಕೆ.
ಕಾಮಿಡಿ ಮಾಡೋದ್ರಿಂದ ಇಷ್ಟ. ಮತ್ತೆ ಕ್ಯಾಪ್ಟನ್ಶಿಪ್ಪು ಚೆನ್ನಾಗಿ ಮೇಂಟೈನ್ ಮಾಡಿದ್ರು ಅವರು.
ಓಕೆ, ಹಾಗಾಗಿ ಇಷ್ಟ ಅಂತ ಅವರು.
ಇಷ್ಟ ಅವರು.
ಅಂದ್ರೆ ಈ ಸೀಸನ್ ಅಲ್ಲಿ ಬೆಸ್ಟ್ ಕೊಟ್ಟಿದ್ದಾರೆ ಅಂತ ಅಥವಾ ಹೇಗೆ?
ಬೆಸ್ಟ್ ಕೊಟ್ಟಿದ್ದಾರೆ, ಅವ್ರ ಕೈಲಿ ಆಗಿದ್ದು ಅವ್ರು ಮಾಡ್ತಾ ಇದ್ದಾರೆ.
ಓಕೆ,
ಅವರೇ ಗೆಲ್ಬೋದು ಅಂತ ನಾನು.
ಅವ್ರಿಗೆ ಗೆಲ್ಬೋದು ಅಂತ. ಗೆಲ್ಬಾರ್ದು ಅಂದ್ರೆ?
ಗೆಲ್ಬಾರ್ದು ಅಂದ್ರೆ ಯಾರಿಲ್ಲ ಬ್ರೋ ಅಂತದು. ನಾನು ಹನುಮಂತುಗೆ ಸಪೋರ್ಟ್ ಮಾಡೋದು.
Okay, thank you bro.
ಓಕೆ ಅಕ್ಕ, Kannada Bigg Boss ನೋಡ್ತೀರಾ?
ನೋಡ್ತಾ ಇದೀವಪ್ಪ.
ಓಕೆ, ಈ ಸೀಸನ್ ಯಾರು ವಿನ್ನರ್ ಆಗ್ಬೇಕು ಅಂತ?
ವಿನ್ನರ್ ಆಗ್ಬೇಕಾಗಿದ್ದಿತ್ತು ಮಂಜಣ್ಣ, ಆದ್ರೆ ಇವಾಗ ನಮ್ಗೆ ಹನುಮಂತನೇ ಆಗ್ಬೇಕು.
ಓಕೆ, ಮಂಜಾನ ಯಾಕೆ ಆಗ್ಬಾರ್ದು ಅಂತ?
ಆಗ್ಬಾರ್ದು ಅಂತ ಏನಿಲ್ಲ, ಬಟ್ ಅವರು ಲಾಸ್ಟಲ್ಲಿ ಆಟ ಸ್ವಲ್ಪ ಇದೆಲ್ಲ ವೀಕ್ ಆಯಿತು, ಆ ಕಾರಣಕ್ಕೇನೆ.
ಓಕೆ ಓಕೆ, ಹನುಮಂತ ಯಾಕೆ, ಯಾವ ಕಾರಣಕ್ಕೆ ವಿನ್ ಆಗ್ಬೇಕು ಅಂತ?
ಅವ್ರು ಎಲ್ಲದರಲ್ಲೂ ಪರ್ಫೆಕ್ಟು.
ಓಕೆ, ಅಂದ್ರೆ ಯಾವ ಗುಣ ಇಷ್ಟ ಆಗುತ್ತೆ ಹನುಮಂತ ಅವ್ರದ್ದು ಅಂತ?
ಪ್ರತಿಯೊಂದು ಅವ್ರ ನಡೆ ಗುಣ ಎಲ್ಲನೂ ಇಷ್ಟ ಆಗಿದೆ.
ಓಕೆ
ಅವ್ರು ನಡ್ಕೊಳ್ಳೋ ರೀತಿ ನೀತಿ ಮತ್ತು ಅವ್ರು ಆಡೋ ಆಟ ಸಮಾಧಾನದಾಗೆ ಇರ್ತಾರೆ, ಆದರೆ ಆಟ ಅಂತ ಬಂದಾಗ ಪರ್ಫೆಕ್ಟಾಗಿ ಆಡ್ತಾರೆ.
ಓಕೆ ಓಕೆ, ಈಗ ಈ ಸೀಸನ್ ಅಲ್ಲಿ ತುಂಬಾ ಒಂದು ಒಳ್ಳೆ ಜೋಡಿ ಅಂದ್ರೆ ಯಾವ ಜೋಡಿ ಅಂತೀರಾ?
ಜೋಡಿ ಅಂತ ಹೇಳ್ತೀರಾ? ಜೋಡಿ ಅಂದರೆ ಮೋಕ್ಷಿತ, ವಿಕ್ರಮ್.
ವಿಕ್ರಮ್.
ಹಾಂ.
ಓಕೆ, ಅವ್ರದ್ದು ತುಂಬಾನೇ ಒಂದು ಫ್ಯಾನ್ ಪೇಜ್ ಎಲ್ಲ ಕ್ರಿಯೇಟ್ ಆಯ್ತು, ತ್ರಿಮೋಕ್ಷಿ ಅಂತ, ಅಂದ್ರೆ ತ್ರಿವಿಕ್ರಮು ಮತ್ತೆ ಮೋಕ್ಷಿತ.
ಹೌದೌದು, ನೋಡಿದ್ದೀನಿ ಫೇಸ್ಬುಕ್ಕಲ್ಲಿ.
ಅವ್ರದ್ದು ಪೇರ್ ಚೆನ್ನಾಗಿದೆ, ಪೇರ್ ಚೆನ್ನಾಗಿದೆ ಅಂತೀರಾ?
ಹೌದು, ತುಂಬ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ.
ಹಾಂ.
ಓಕೆ, ಭವ್ಯ ಇರ್ತಾರಲ್ಲ ಅವ್ರ ಬಗ್ಗೆ?
ಅವಳು ನಂಗೆ ಇಷ್ಟ ಇಲ್ಲ.
ಓಕೆ
ತುಂಬ ಓವರಾಗಿ ಮಾತಾಡ್ತಾಳೆ, ತುಂಬ ಓವರಾಗಿ ಇದು ಮಾಡ್ತಾಳೆ.
ಓಕೆ,
ಬರ್ಲೂಬಾರ್ದು ಅವ್ರು, ವಿನ್ನರ್ ಆಗಬಾರ್ದು ಅವರು.
ವಿನ್ನರ್ ಆಗ್ಬಾರ್ದಂತನಾ?
ಆಗಬಾರ್ದು.
ಓಕೆ, ಈಗ ಯಾರು ಇವರೆಲ್ಲ ಇದ್ದಾರೆ, ಧನ್ರಾಜ್ ಇದ್ದಾರೆ. ನಿನ್ನೆ, ಹೌದು, ನಿನ್ನೆ ಆಕ್ಚುಲಿ ಗೌತಮಿ ಹೋದ್ರಲ್ವಾ, ಏನ್ ಅನಿಸ್ತು?
ಅವ್ರ ಮೇಲೆ ತುಂಬ ಇಷ್ಟ ಇತ್ತು, ಭರವಸೆ ಇತ್ತು ನನಗೆ.
ಓಕೆ,
ಅವ್ರ ಮೇಲೇ ತುಂಬ ಭರವಸೆ ಇತ್ತು. ಮಂಜುನು ಗೌತಮಿ ಮೇಲೇ ನಂಗೆ ತುಂಬ ಇಷ್ಟ ಇದ್ದಿದ್ದು. ಬಟ್ ಗೌತಮಿ ಪಾಪ ಏನಾಯ್ತೋ ಟೈಮು ಎಲ್ಲನೂ ವಿಧಿ ಅನ್ನೋದು ಇರುತ್ತಲ್ಲ, ಹಣೆ ಬರ, ಅದು ವೋಟಿಂಗಲ್ಲಿ ಏನಾನ ಕಡಿಮೆ ಆಗಿರಬೇಕು mostly.
ಹೌದು. Okay, thank you ಅಮ್ಮ.
So welcome.
Hi, ಎಲ್ರಿಗೂ ನಮಸ್ಕಾರ. Amith Adda ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್.